ಸರ್, ಇದು ಕುಮಟಾದ ಸವಿತಾ ನಾಯಕ್ ಅಂತ ಅವರು ನಿಮ್ಮ ಆಟೋ ಹತ್ತಿದ್ರು, ಒಂದು ಚಿನ್ನದ ಆ, ಸರ ಒಂದು ಬ್ಯಾಗ್ ಮರ್ತಿದ್ರು.
ಹೌದು ಸರ್.
ಅದು ನೀವು ಯಾವ ತರ ಆ, ಹಿಂತಿರುಗಿಸಿದ್ರಿ ಸರ್ ಅವ್ರಿಗೆ?
ಸರ್, ಅವರು ನಮಗೆ ಇಲ್ಲಿ ಹೆಬ್ಳೆ ಗಾಂಧಿನಗರದಿಂದ ಅಲ್ಲಿಂದ ಹತ್ತಿದ್ರು ಸರ್. ಅಲ್ಲಿಂದ ಹತ್ತಿ ಸೀದಾ ನಾವು ಬಸ್ ಸ್ಟ್ಯಾಂಡಾಗೆ ಬಿಟ್ಟಿದ್ದಾನೆ ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಆಮೇಲೆ ಸೀದಾ ಬಿಟ್ಟು ನಾವು ಆ, ಅಲ್ಲಿಂದ ಬಿಟ್ಟು ನಾವು ಆ, ಬಿಟ್ಟು ಸೀದಾ ಹೋದೆ. ಸೀದಾ ಹೋದರೆ ಆಮೇಲೆ ನಂತರ ಸರ್ ಅವರು ಗಾ ಅಲ್ಲಿಂದ ನಾವು ನೋಡಲಿಲ್ಲ ಸರ್. ಆಮೇಲೆ ನಾನು ಆ, ಬ- ಬೇರೆ ಪೇಷಂಟ್ನೆಲ್ಲ ತುಂಬ ಹಾಕೊಂಡೆ ಹಾಕೊಂಡು ಆ ಕಡೆ. ಆಮೇಲೆ ನಂತರ ಒಂದು ಒಬ್ಬರದ್ದು ಫೋನ್ ಬಂತು ರಾತ್ರಿಗೆ ಒಂಬತ್ತು ಗಂಟೆ, ಅದು ಒಂಬತ್ತು ಎಂಟು ಎಂಟುವರೆಗೆ ಫೋನ್ ಬಂತು. ಫೋನ್ ಬಂದ್ರ ಮೇಲೆ ನಾನು ನೋಡಿದೆ ತಿರ್ಗಿ, ಆ, ಅದು ಹೊಂಡದಲ್ಲಿತ್ತು, ಗೊತ್ತಾಗಲಿಲ್ಲ. ಆಮೇಲೆ ನಂತರ ಒಂಬತ್ತು ಕಾಲು ಒಂಬತ್ತು ಗಂಟೆಗೇನೆ ಸರ್. ಆಮೇಲೆ ನೋಡ್ತೀರಿ ನೋಡಿದ್ರೆ ಬ್ಯಾಗ್ ಅದೇ. ಇಮಿಡಿಯೇಟ್ಲಿ ಸೀದಾ ಹೋಗಿ ಪೊಲೀಸಿಗೆ ಇದು ಮಾಡಿದೆ ಸರ್.
ಅಂದ್ರೆ ನೀವು ಹೋಗಿ ಪೊಲೀಸ್ ಸ್ಟೇಷನ್ಗೆ ಸಿಕ್ಕಿದ ತಕ್ಷಣ?
ಕೊಟ್ಟೆ. ಕೊಟ್ಟೆ ಸರ್.
ಸರ್, ಈಗಿನ ಕಾಲದಲ್ಲಿ ಒಂದು ಗ್ರಾಮ್ ಚಿನ್ನ ಸಿಕ್ಕಿದ್ರು ಅದು ಯಾರಿಗೂ ಹೇಳೋದಿಲ್ಲ, ಹಂಗೆ ಅವರು ಸ್ವಂತಕ್ಕೆ ಯೂಸ್ ಮಾಡ್ಕೊಂತಾರೆ.
ಹಾಂ, ಹೌದು ಸರ್.
ನೀವು ಎಂಬತ್ತು ಗ್ರಾಮ್ ಎಂಬತ್ತು ಗ್ರಾಮ್ ರಿಟರ್ನ್ ಮಾಡಿದ್ರ ಆ, ನೀವು ಸ್ವಂತಕ್ಕೆ ಯೂಸ್ ಮಾಡ್ಕೋಬೋದಾಗಿತ್ತಲ್ವಾ?
ಹೌದು ಸರ್. ಇಲ್ಲ ಸರ್, ನಾವು ಆ ಥರ ಒಂದು ಒಂದು ಮೊದಲಿಂದ ನಾವು ನಮ್ಮ ಕುಟುಂಬ ನಿಯತ್ತಿಂದ ಬಂದದ್ದು ಸರ್.
ಹಾ.
ಯಾವುದೇ ಒಂದು ನಮ್ಮ ಇದರಲ್ಲಿ ನಾವು ಆ ಥರ ಮಾಡ್ರೆ ಅದು ತುಂಬ ಮೋಸನೇ. ಮತ್ತೆ ಎಷ್ಟು ದಿವಸ ಸರಿ ಬರ್ತದೆ ಸರ್?
ಹಾ.
ಎಷ್ಟು ದಿವಸ ಸರಿ ತಿನ್ಬೋದು ಸರ್? ಅದು ತಿಂದರೆ ಅದು ಸರಿಯಾಗೋದಿಲ್ಲ ಸರ್. ಅದು ಯಾವತ್ತೂ ಅದೇ ಒಂದು ನಮ್ಮ ನಾವು ನಿಯತ್ತಿಂದ ಹೋಗಿ ಕೊಟ್ಟದ್ದು ಸರ್. ಅವ್ರು ನಮ್ಗೆ ಅವ್ರಿಗೆ ತುಂಬ ಖುಷಿ ಆಯಿತು, ಒಳ್ಳೆ ಖುಷಿಯಾಗಿ ಇದು ಮಾಡಿದ್ರು ಸರ್ ಅವರು.
ಸರ್, ಆಟೋ ಡ್ರೈವರ್ ಆಗಿ ಎಷ್ಟು ವರ್ಷದಿಂದ ನೀವು ಕೆಲಸ ಮಾಡ್ತಿದ್ದೀರಾ?
ನಾನು ಸರ್ ಒಂದು ಆ, ಒಂದು ಒಂದು ವರ್ಷ ಆಯ್ತು ಸರ್ ಈಗ ಮಾಡ್ಬೇಕಾಗಂಡು ಆಟೋ ಡ್ರೈವರ್.
ಮೊದ್ಲು ಏನ್ ಕೆಲಸ ಮಾಡ್ತಿದ್ದೀರಾ ಸರ್?
ಮೊದಲು ಈಗ ಸರ್ ಟೈಲ್ಸ್ ಅಂಗಡಿಯಾಗಿದ್ದಾನೆ ಸರ್ ಅದು.
ಹಾ ಹಾ.
ಸೈಡ್ ವರ್ಕ್ ಇದು ಮಾಡ್ತಿದ್ದಾನೆ ಸರ್.
ಅಂದ್ರೆ ಆಟೋ ನೀವು ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಓಡಿಸ್ತೀರಾ?
ರಾತ್ರಿ ಏಳರಿಂದ ರಾತ್ರಿ ಹತ್ತು ಗಂಟೆಗೆ ಓಡಿಸ್ತಿದ್ದೆ.
ಹಾ.
ಮತ್ತೆ ಅಂಗಡಿಯಲ್ಲಿ ಟೈಲ್ಸ್ ಗೀಸ್ ಏನಿದ್ರೆ ಸ್ವಲ್ಪ ಹೊಡಿತೀನಿ ಸರ್.
ಸರ್, ನಿಮ್ಗೆ ಮಕ್ಕಳು ಎಷ್ಟು ಜನ ಇದ್ದಾರೆ ಸರ್?
ಒಂದು ಹುಡುಗಿ, ಒಂದು ಹುಡುಗ.
ಒಂದು ಹುಡುಗಿ, ಒಂದು ಹುಡುಗ.
ಹಾಂ.
ಅಂದ್ರೆ ಈ ತರ ಸಿಕ್ಕಿದೆ, ವಾಪಸ್ ಕೊಟ್ಟಿದ್ದೀರಿ ಅಂತ ಮನೆಯಲ್ಲಿ ಗೊತ್ತಾದಾಗ ಮನೆಯಲ್ಲಿ ರೆಸ್ಪಾನ್ಸ್ ಯಾವ ತರ ಇತ್ತು ಸರ್ ನಿಮ್ಮ?
ಸರ್, ನಮಗೆ ನಮ್ಮ ಮಿಸ್ಸಸ್ ಅವರು, ನಮ್ಮ ಮನೆಯವರು, ನಮ್ಮ ತಂದೆಯವರು, ನಮ್ಮ ತಾಯಿ ಎಲ್ಲ ಹೇಳಿದ್ರು, ತುಂಬಾ ಒಳ್ಳೆ ಮಾಡ್ರಿ ಇದು. ಯಾಕಂದ್ರೆ ನೀವು ಪಟ್ಟಣ ಒಳ್ಳೇದು ಇದು. ಎಂತಕ್ಕಂದ್ರೆ ಇನ್ಮೇಲೆ ಸ್ವಲ್ಪ ಇಳು ಹೊತ್ತಾಗೆ ಸ್ವಲ್ಪ ನೋಡಿ ಹಿಂದೆ ಚೆಕ್ ಮಾಡಿ ಹೋಗಿ, ವಿಶ್ವಾಸ ಇರುವುದಿಲ್ಲ ಜನರಿಗೆ. ಎಂತಕ್ಕಂದ್ರೆ ನಾವು ಕೊಟ್ಟರು ಒಬ್ಬರಿಗೆ ನಾವು ಸುಮ್ಮನೆ ಹಿಂಗೆ ಬಿಟ್ಟಾಕೊಂಡು ಹೋಗ್ತಾರೆ. ಡ್ರೈವರ್ ಮ್ಯಾನ್ ಇವರು, ಡ್ರೈವರ್ ಮ್ಯಾನ್ ಏನಂತಾರೆ, ಒಂದು ಕಲೆ ಅಂದ್ರೆ ಏನು ಇವ ಕೊಡ್ಲಿಲ್ಲ ಏನೋ ಅದನ್ನು ಓಕೆ ಅಲ್ಲೇ ನಿಂತುಗಡ್ಡಿ ಬ್ಯಾಗೆಲ್ಲ ಚೆಕ್ ಮಾಡಿ ಎಲ್ಲ ಮಾಡಿ ಎಲ್ಲ ಪ್ರತಿಯೊಂದು ಕ್ಲಿಯರ್ ಮಾಡಿ ಆಮೇಲೆ ಬಂದು ನಾನು ಸರ್.
ಸರ್, ಭಟ್ಕಳ ತಾಲೂಕು ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿಮ್ಮ ಬಗ್ಗೆ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ, ಇಂಥ ಒಂದು ನಿಯತ್ತಿನ ಒಂದು ಆಟೋ ಡ್ರೈವರ್ ಇದ್ದಾರೆ ಅಂತ.
ಹೌದು. ಹೌದು.
ಅವ್ರಿಗೆ ಏನ್ ಹೇಳ್ತೀರಾ ಸರ್?
ನಾವು ಇಂಥದಂದ್ರೆ ಒಂದು ಒಳ್ಳೆ ಒಂದು ಒಳ್ಳೆ ಕೆಲಸ ಮಾಡೋರಲ್ಲ, ಎಲ್ಲರೂ ಸ್ವಲ್ಪ ಸಹಕರಿಸ್ತಾರೆ ನಮಗೆ. ಎಲ್ಲ ನೀವು ಒಳ್ಳೆ ಮಾಡಿದೆ ಒಳ್ಳೆ ಮಾಡಿದೆ ಧನ್ಯವಾದಗಳು ಎಲ್ಲ ಪ್ರತಿಯೊಬ್ಬರು ಸಹಕರಿಸ್ತಾರೆ ಸರ್.
ಸರ್, ಮಹಿಳೆ ಆ, ಆ, ಒಬ್ರೇ ಬಂದಿದ್ರ ಇಲ್ಲ ಅವ್ರ ಜೊತೆ ಯಾರಾದ್ರೂ ಇದ್ರ?
ಟೋಟಲ್ ಅವರು ಅಲ್ಲಿ ಇಬ್ರು ಇಬ್ರು ಬಂದಿದ್ದಾರೆ, ಇಬ್ಬರು ಮಕ್ಕಳು ಬಂದಿದ್ದಾರೆ.
ಇಬ್ಬರು ಮ- ಇಬ್ಬರು ಮಕ್ಕಳು.
ಆ ಇಬ್ಬರು ಮಕ್ಕಳು, ಇಬ್ಬರು ಲೇಡೀಸ್ ಇದ್ರು ಸರ್.
ಅಂದ್ರೆ ಆತ್ರದಲ್ಲಿ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಬಸ್ ಹೋಗುತ್ತೆ ಅಂತೇಳಿ ಬೇಗ ಹೋಗ್ಬಿಟ್ಟಿದ್ದಾರೆ.
ಆ ಥರದಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬ್ಯಾಗ್ ಹಿಂದೆ ಬ್ಯಾಗ್ ಹಿಂದೆ ಬಿಟ್ಟು ಹೋಗಿದ್ದಾರೆ, ಹಿಂದೆ ಹಿಂದೆ ಬ್ಯಾಗ್ ಬಿಟ್ಟು ಹೋಗಿದ್ದಾರೆ.
ಆ ಬ್ಯಾಗಲ್ಲಿ ಏನೇನಿತ್ತು ಸರ್?
ಅದು ಬ್ಯಾಗಲ್ಲಿ ಏನು ನಾವು ನೋಡ್ಲಿಲ್ಲ.
ಹಾ.
ಅಲ್ಲಿ ಹೋದ್ರ ಮೇಲೆ ಸರ್, ಅಲ್ಲಿ ಕ- ತೆಗೆದ್ರ ಮೇಲೆ ಅದ್ರಾಗ ಸೀರೆ ಮತ್ತೆ ಅದು ಒಂದು ಎರಡು ಮೂರು ವಸ್ತು ಉಂಟು, ಪೊಲೀಸ್ ಸ್ಟೇಷನ್ ನೋಡ್ರಿ ಅವ್ರು.
ಹಾ. ಹಾ
ಮತ್ತೆ ಆಮೇಲೆ ಚಿನ್ನ ಇದೆ ಸರ್.
ಹಾ. ಸಬ್ ಇನ್ಸ್ಪೆಕ್ಟರ್ ಯಾರಿದ್ರು ಸರ್ ಅಲ್ಲಿ?
ಸರ್, ಅವ್ರ ಹೆಸರು ಗೊತ್ತಿಲ್ಲ ಸರ್, ಯಾರೋ ಒಬ್ರು ಇದ್ರು ಸರ್ ಅವರು.
ಹಾ, ಅವ್ರಿಗೆ ಸಬ್ಮಿಟ್ ಮಾಡಿದ್ರು. ಅದು ಪೊಲೀಸ್ ಇಲಾಖೆಯಿಂದ ಯಾವ ತರ ರೆಸ್ಪಾನ್ಸ್ ಇತ್ತು?
ಹೌದೌದು. ಒಳ್ಳೆ ಮಾಡು ಸರ್ ಅವರು, ಒಳ್ಳೆ ತುಂಬಾ ಇದು ಮಾಡಿ ಸಹಕಾರ ಮಾಡಿ ಸರ್ ಅವ್ರು. ಅಲ್ಲ, ಹಿಂಗೆ ಹಿಂಗೆ ಹೇಳಿದ್ರೆ ಅವರು ಒಬ್ರು ಮೇಡಮ್ ಇದ್ರು, ಅವ್ರು ಹೇಳ್ರಿ ಈ ಥರ ಬಿಡಬಾರ್ದಾಗಿತ್ತು, ನೀವು ಒಂದ್ ಸ್ವಲ್ಪ ಜಾಗೃತಿ ಇರ್ಬೇಕಾಯ್ತು, ಇದೇ ಕುದ್ಗಿ ಹಾಕೊಳ್ಬೇಕಾಯ್ತು, ಈ ಥರ ಯಾಕೆ ಬಿಟ್ಟಿರಿ ಎಲ್ಲ ಸುಮಾರು ಇದು ಮಾಡ್ರು ಸರ್ ಅವರು.
ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಸನ್ಮಾನ ಮಾಡುವ ಕಾರ್ಯಕ್ರಮನೂ ಆ, ಬರುವ ಸಾಧ್ಯತೆ ಇದೆ.
ಅದೇ ಸರ್, ಅದೇ.
ಅಂದ್ರೆ ಆ, ಜನರ ಮೆಚ್ಚುಗೆ ಗಳಿಸಿದಿರ.
ಹೌದು ಸರ್.
ಅಂದ್ರೆ ಆ, ಆಟೋ ಚಾಲಕರಾಗಿ ನೀವೇನ್ ಹೇಳ್ತೀರಾ ಸಾರ್ವಜನಿಕರಿಗೆ?
ಆಟೋ ಆಟೋ ಚಾಲಕ ಹೇಳ್ತಾರೆ, ಇನ್ನು ಈ ಥರವಾದ್ರೆ ಕ್ರಮ ಆದ್ರೆ ಸರ್, ನಮ್ದು ನಮ್ಮ ಹೆಸರು ಹೇಳಬಾರ್ದು, ಆಟೋ ಚಾಲ ಚಾಲಕರ ಹೆಸರು ಹೇಳಬಾರ್ದು. ಎಂತಕ್ಕೆ ಸರ್, ಸ್ವಲ್ಪ ಹಿಂದೆ ಎಲ್ಲ ನೋಡ್ಬೇಕು. ಒಬ್ರು ಈಗ ಏನೋ ಬಿಟ್ಟಾಕೊಂಡು ಹೋಗ್ತಾರೆ, ಎಲ್ಲಿ ಬಿದ್ದೋಗಿರ್ತದೆ ಮೊಬೈಲ್ ಅಲ್ಲಿ ಏನೇ ಅಲ್ಲಿ ಬಿದ್ದೋಗಿರ್ತದೆ, ಅದು ಆಟೋ ಚಾಲಕರ ಮೇಲೆ ಬರ್ತದೆ. ಅಯ್ಯೋ ಅವರು ನನ್ನ ಮೊಬೈಲ್ ಇಲ್ಲಿ ಬಿಟ್ಟಿದೆ, ಡ್ರೈವರ್ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು, ಹಂಗೆ ಹಿಂಗೆ ಆ ಥರಕ್ಕೆ ಒಂದು ಇದು ಇರ್ತದೆ ಸರ್.
ಅಂದ್ರೆ-
ಆಟೋ ಚಾಲಕರ ಮೇಲೆ ಯಾವತ್ತೂ ಇದು ಮಾಡಬಾರ್ದು ಸರ್.
ಅಂದ್ರೆ ಬೆಳಗ್ಗೆ ಒಂದು ಟೈಮಲ್ಲಿ ನೀವು ಆಟೋ ಓಡಿಸ್ಕೊಂಡು ಮತ್ತೆ ಒಂಬತ್ತು ಹತ್ತು ಗಂಟೆ ನಂತರ ಟೈಲ್ಸ್ ಅಂಗಡಿಯಲ್ಲಿ ಕೆಲಸ ಮಾಡ್ತೀರಾ?
ಹಾಂ, ಕೆಲಸ ಮಾಡ್ತೀವಿ ಸರ್, ಹೋಮ್ ಟ್ಯಾಕ್ಸ್ ಅಲ್ಲಿ ಕೆಲಸ ಮಾಡ್ತೀವಿ ಸರ್.
ಹಾ ಹಾ.
ಹೋಮ್ ಟ್ಯಾಕ್ಸ್ ಅಂತ ಕೆಲಸ ಮಾಡ್ತೀವಿ ಸರ್.
ಹಾ, ಮ- ಮನೆಯಲ್ಲ ಆ, ಅವರೆಲ್ಲ ಮನೆಯಲ್ಲಿ ಇರೋದೇನಾ ಸರ್?
ಎಲ್ಲ ಅವರೆಲ್ಲ ಮನೆಯಲ್ಲಿ ಇರೋದು.
ಇಬ್ಬರು ಮಕ್ಕಳು.
ಇಬ್ಬರು ಮಕ್ಕಳು ಅವರು ನಮ್ಮ ಮನೆಯಲ್ಲೇ ಇರೋದು.
ಸರ್, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನಮ್ಮ ಹೆಸರು ಮೋಹನ್ ತಿಮ್ಮಪ್ಪ ನಾಯ್ಕ್, ತೆಂಗಿನಗುಂಡಿ, ದಾಪನಾಯಕರ ಮನೆ.